ನಾ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಸೀರೆ ಉಟ್ಕೊಂಡಿದ್ದೀನಿ, ಉಟ್ಕೊಂಡು ಆಲ್ರೆಡಿ ಡಾಬು ಮತ್ತು ಸ್ಯಾರಿ ಎಲ್ಲ ಹಾಕೊತಾ ಇದ್ದೀನಿ ನಾನು. ಹಾಕೊಂಡು ಕಮ್ಮಿ sari. Hi guys, welcome back to my YouTube channel and welcome to my YouTube channel.
Welcome to Smitha Stories.
Full happy Sunday. ಎಲ್ಲರೂ ಈ ದಿನ ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ ಮತ್ತು ರೆಸ್ಟ್ ಮಾಡಿ. ಆರು ದಿನ ಏನೇನು ಕೆಲಸ ಮಾಡಿರ್ತೀರ ಅದನ್ನೆಲ್ಲ ಮರೆತು ಇವತ್ತು ಒಂದಿನ ಹ್ಯಾಪಿಯಾಗಿರಿ ಅಂತ ವಿಶ್ ಮಾಡ್ತೀನಿ. ಆ್ಯಂಡ್ ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ
అందరికీ నమస్కారం.
ಇವತ್ತೇನೇನು ನನ್ನ ಪ್ಲ್ಯಾನ್ ಅಂದರೆ, ಒಂದು ವೀಡಿಯೋ ಮಾಡಬೇಕು. ನನ್ನ ಫ್ರೆಂಡ್ ಬರ್ತಿದ್ದಾರೆ, ಸಂಕ್ರಾಂತಿ ಹಬ್ಬಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ. ಆ್ಯಂಡ್ ಒಂದು ಚಾಲೆಂಜಿಂಗ್ ವ್ಲಾಗ್ ಮಾಡ್ತಾಯಿದ್ದೀವಿ, ಅದನ್ನು ಬೇಗ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಮೇ ಬಿ ಸಂಕ್ರಾಂತಿ ಆದಮೇಲೆ ಬರುತ್ತೆ ಅದು. ಈ ವಿಡಿಯೋ ಆದಮೇಲೆ ಆ ವಿಡಿಯೋ ಬರುತ್ತೆ. ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನೆಂದರೆ, ಸ್ಪ್ಲಿಟೇಸ್ನ ತೆಗ್ಸೋಕೆ ಹೋಗ್ತಿದ್ದೀವಿ. ಆ್ಯಂಡ್ ಕಡಿಮೆ ರೇಟು, ಸೆವೆಂಟಿ ಫೈವ್ ರುಪೀಸ್ ಅಷ್ಟೇ ಅಂತೆ. ಅದು ಗೊತ್ತಿಲ್ಲ, ನಾನು ಕೇಳಿದ್ದೀನಿ ಅಷ್ಟೇ, ಅಷ್ಟೇ ಅಂತೆ ಅಂತ. ಬಟ್ ಅದು ಗೊತ್ತಿಲ್ಲ, ಬಟ್ ಅದು ಎಲ್ಲಿ ಅಂತಲೂ ಹೇಳ್ತೀನಿ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಸ್ಪ್ಲಿಟೇಸ್ನ ತೆಗ್ಸಿ ನನಗೇನಾದ್ರು ಕೂದಲು ಸಣ್ಣ ಅಂತ ಅನಿಸಿದ್ರೆ ನಾನು ಹೇಳೋಕ್ಕೋಗಲ್ಲ. ಕಡಿಮೆ ಸಣ್ಣ ಅಂತ ಅನಿಸ್ಲಿಲ್ಲ ಅಂದರೆ ನಾನು ನಿಮಗೆ ಕಡಿಮೆ ರೇಟಲ್ಲಿ ಎಲ್ಲಿ ಸ್ಪ್ಲಿಟೇಸ್ನ ತೆಗಿಸ್ತಾರೆ ಅಂತಲೂ ಹೇಳ್ತೀನಿ. ಬಟ್ ಅದು ಬಟ್ ಅದು ಟ್ರೈನಿಂಗ್ ಕೊಡ್ತಾರಲ್ಲ, ಅಂದರೆ ಬ್ಯೂಟಿ ಫ ಬ್ಯೂಟಿ ಪಾರ್ಲರ್ ನಾವು ಹೊಸ್ದಾಗಿ ಓಪನ್ ಮಾಡೋಕ್ಕೆಲ್ಲ ಐಬ್ರೋ ಮಾಡ್ಸೋಕ್ಕೆ ಟ್ರೈನಿಂಗ್ ಕೊಡ್ತಾ ಇರ್ತಾರಲ್ಲ, ಅಂಥ ಪ್ಲೇಸ್ ಅದು. ನಿಮ್ಗೆ ಇಷ್ಟ ಇದ್ದರೆ ಹೋಗಿ ಅಲ್ಲಿ ಹೇರ್ಸ್ನ ಸ್ಪ್ಲಿಟ್ ಹೇರ್ಸ್ನ ತೆಗೆಸ್ಕೊಬೋದು. ಆ್ಯಂಡ್ ಅಲ್ಲಿ ಕಡಿಮೆ ರೇಟ್, ಎಲ್ಲದಕ್ಕೂ ಕಡಿಮೆ ರೇಟ್ ಇರುತ್ತೆ. ಸೊ ನಾನು ಅದು ಅಲ್ಲಿಗೆ ಹೋಗ್ತೀನಿ, ಜಾಸ್ತಿ ದುಡ್ಡು ಕೊಡೋದು ವ್ಯಾಲ್ಯೂ ಇರಲ್ಲ ಅಂತ. ಬಟ್ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋಗ್ತೀನಿ. ಆ್ಯಂಡ್ ನಾನು ಇವತ್ತು ಎದ್ದಿದ್ದೆ ಹತ್ತು ಟೆನ್ ಓ ಕ್ಲಾಕ್. ಆ್ಯಂಡ್ ಇವಾಗ ಆಲ್ ಆಲ್ರೆಡಿ ಹನ್ನೊಂದು ಹನ್ನೆರಡು ಗಂಟೆಗೆ ಇನ್ನು ಎಂಟು ನಿಮಿಷ ಐತೆ. ಇನ್ನೂ ಟಿಫನ್ ರೆಡಿ ಮಾಡ್ಕೊಂಡಿಲ್ಲ. ಇವಾಗ ಪೂರಿಗೆ ಹಿಟ್ಟು ಮಿದ್ದುಬಿಟ್ಟು ನನ್ನ ಫ್ರೆಂಡ್ ಬರ್ತಾಳೆ, ಅಷ್ಟರೊಳಗೆ ಪೂರಿಗೆ ಹಿಟ್ಟು ಮಿದ್ದೋಣ. ಬನ್ನಿ, ಪೂರಿಗೆ ಹಿಟ್ಟು ಮಿದ್ದಿ ಸ್ವಲ್ಪ ಟಿಫನ್ ಏನಾದ್ರು ತಿನ್ಕೊಂಡು ಸಂಕ್ರಾಂತಿ ಹಬ್ಬಕ್ಕೆ ಹೆಂಗೆ ಸಂಕ್ರಾಂತಿ ಹಬ್ಬಕ್ಕೆ ವೀಡಿಯೋ ಮಾಡೋಕ್ಕೆ ಹೆಂಗೆ ರೆಡಿ ಆಗ್ತೀನಿ ಅಂತಲೂ ನಿಮಗೆ ತೋರಿಸ್ತೀನಿ.
Hi, say my YouTube channel. Hi
Hi guys, ಹೆಂಗಿದ್ದೀರಾ ಎಲ್ಲರೂ?
ಎಲ್ಲರೂ ಸಖತ್ತಾಗಿರ್ತಾರೆ ಬಿಡು. ಕರ್ರು ಕಾಣಿಸ್ತಿದ್ಯಲ್ಲೇ ಇವಾಗ ಹೇಳು ಹಾಯ್.
ಹಾಯ್ ಗಾಯ್ಸ್.
ಸೊ ನಂಗೋಸ್ಕರ ನಮ್ಮ ಹುಡುಗಿ ಸೀರೆ ತಂದವಳೆ. ಇವಾಗ ಬನ್ನಿ, ಹಿಟ್ಟು ಮೀದಿತಾ ಇದ್ದೀನಿ ನಾನು.
ಇನ್ನೊಂದು
ಹ್ಞೂ, ನಾಷ್ಟ ರೆಡಿ ಮಾಡ್ಕೊತಿದ್ದೀನಿ.
ಇನ್ನೂ ನಾಷ್ಟ ಮಾಡಿಲ್ವಾ?
ಇಲ್ಲ, ಏನು ಹಿಟ್ಟು ಮೀದ್ಬಿಟ್ಟು ಬಂದ್ಬಿಡ್ತೀನಿ ಅಷ್ಟೇ. ಸೀರೆ ತೋರಿಸ್ತೀನಿ ಗೈಸ್. ಸಂಕ್ರಾಂತಿ ಹಬ್ಬದ ವಿಡಿಯೋ ಮಾಡೋಕ್ಕೆ ನನ್ನ ಫ್ರೆಂಡು ನಂಗೆ ಸೀರೆ ತಂದು ಕೊಟ್ಟಿದ್ದಾಳೆ. ಅದು ನನಗಲ್ಲ, ಹಾಕೊಂಡು ಕೊಟ್ಬಿಟ್ಟು ಕೊಟ್ಬಿಡಕ್ಕೆ ಅಷ್ಟೇ ಫ್ರೆಂಡ್ಸ್. ಎಲ್ಲ ಇದ್ರ ಮ್ಯಾಚಿಂಗ್ ಎಲ್ಲ ತಗೊಂಡು ಆಮೇಲೆ ಸಿಗ್ತೀನಿ. ನಾನು ಹೆಂಗೆ ರೆಡಿ ಆಗ್ತೀನಿ ಅಂತ ಆಮೇಲೆ ತೋರಿಸ್ತೀನಿ. Bye
bye.
So guys, matching ಎಲ್ಲ ರೆಡಿ ಆಗಿದೆ. ಮ್ಯಾಚಿಂಗ್ ಎಲ್ಲ ರೆಡಿ ಆಗಿದೆ ಗೈಸ್. ಬಳೆ ಮತ್ತು ಡಾಬ್ ಎಲ್ಲ ತೊಗೊಂಡಿದ್ದೀನಿ. ಇದು ನಾನು ಇನ್ನು ನಾನು ರೆಡಿ ಆಗಬೇಕು. ನಾನು ಸೀರೆ ಉಟ್ಕೊಂಡಾದ್ಮೇಲೆ ನಾನು ಹೆಂಗೆ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಎಷ್ಟು ಸಲ ಬಾಯ್ ಹೇಳ್ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಸೀರೆ ಉಟ್ಕೊಂಡಿದ್ದೀನಿ.
ಹ್ಮ್ ಹೇಳ್ತೀನಿ.
ನನ್ನ ಮರ್ತ್ ಅದೆಲ್ಲ ಬರೋದು ಬೇಡ ಕಡೆ. ನಾನು ಆಲ್ರೆಡಿ ಮರ್ತೇ ಹೋಗ್ಬಿಟ್ಟಿದ್ದೆ ಬ್ಲಾಗ್ ಮಾಡ್ತಿದ್ದೀನಿ ಅನ್ನೋದನ್ನ. ಸೊ ಇವಾಗ ನೆನಪಿಸ್ಕೊಂಡು ಸೀರೆ ಉಟ್ಕೊಂಡು ಆಲ್ರೆಡಿ ಡಾಬು ಮತ್ತು ಸರ ಓಲೆ ಎಲ್ಲ ಹಾಕೊತಾ ಇದ್ದೀನಿ ಇವಾಗ. ಸೊ ನೆಕ್ಸ್ಟು ಮೇಕಪ್ ಮಾಡಿಕೊಂಡು ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ವಿಡಿಯೋ ಮಾಡೋಕ್ಕೆ ಮೇಲ್ಗಡೆ ಹೋಗ್ತೀವಿ ಅಷ್ಟೇ ಗೈಸ್. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಮ್ಮ?
ಹ್ಮ್ ಆಫ್ ಮಾಡ್ಲಾ?
ಹ್ಞೂ, ಬ್ಯಾಂಗಲ್ಸ್
ಒಂದೇ ಕೈಗೆಲ್ಲ ಹಾಕೋತೀಯಾ? ಓಕೆ ಓಕೆ.
ಇನ್ನೊಂದು ಕೈಗೆಲ್ಲ ಐತೆ. ಎಷ್ಟೊಂದು ದಿನ ಆದಮೇಲೆ ನಾನು ಈ ಥರ ವಿಡಿಯೋ ಮಾಡೋಕ್ಕೋಸ್ಕರನೇ ರೆಡಿಯಾಗಿ ವಿಡಿಯೋ ಮಾಡ್ತಾ ಇರೋದಲ್ವಾ ಉಮ್ಮ?
ಹ್ಞೂ.
ಸೊ ನೋಡೋಣ ಹೆಂಗೆ ಬರುತ್ತೆ ವಿಡಿಯೋ ಅಂತ. ಅವಾಗ ಟಿಕ್ ಟಾಕ್ ಇದ್ದಾಗ ನಾವು ಹಿಂಗೆ ರೆಡಿಯಾಗಿ ವಿಡಿಯೋ ಮಾಡ್ತಾ ಇದ್ವಿ.
ಹ್ಮ್.
ಇವಾಗ ಇದೇ ಫಸ್ಟ್ ಟೈಮ್ ನಾನು ವಿಡಿಯೋಗೋಸ್ಕರನೇ ರೆಡಿ ಆಗ್ತಾ ಇರೋದು. ವಿಡಿಯೋ ಹೆಂಗ್ ಬೇಕಂಗೆ ಮಾಡಿ ಹಾಕ್ಬಿಡ್ತಿದ್ದೆ ಎಷ್ಟು ದಿನ. ಇಲ್ಲ, ಇವಾಗ ಪ್ರೊಫೆಷ್ನಲ್ ಆಗಿ ಮಾಡಬೇಕು ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಸ್ಕೊಬೇಕು, ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಆಗಬೇಕು ಅನ್ನೋದೇ ನನ್ನ ಟಾರ್ಗೆಟು. ಆ್ಯಂಡ್ ಡೈಲಿ ಬ್ಲಾಗ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ ಅಲ್ವಾ Uma?
Yes, of course. Do subscribe and like, comment ಮಾಡಿ, ಬೆಲ್ ಐಕನ್ ಹೊಡೀರಿ.
ಶೇರ್ ಮಾಡಿ, ಜಾಸ್ತಿ ಜಾಸ್ತಿ ಶೇರ್ ಮಾಡಿ. ಇಷ್ಟ ಆದರೆ ಈ ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡಿರ್ತೀನಿ.
ಹ್ಞೂ
ಈ ಈ ಬ್ಲಾಗ್ ಬರೋಕ್ಕಿಂತ ಮುಂಚೆ ಈ ವಿಡಿಯೋ ಬಂದಿರುತ್ತೆ ಆ್ಯಂಡ್ ಸಂಕ್ರಾಂತಿ ಹಬ್ಬದ ವಿಡಿಯೋನು ಬಂದ್ಬಿಟ್ಟಿರುತ್ತೆ. ಅದಾದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬಳೆ ಹಾಕ್ಕೊಂಡಾಯಿತು.
ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲನೂ.
ಸೊ ನೆಕ್ಸ್ಟ್ ಮುಖಕ್ಕೆ ಹೇರ್ ಸ್ಟೈಲ್ ಮಾಡ್ಕೊಂಡಾದ್ಮೇಲೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಬಾಯ್ ಬಾಯ್.
ಸೊ ನಿಮಿಷ. ಸೊ ರೆಡಿ ಆಗಿಬಿಟ್ಟು ಟೆರೆಸ್ ಮೇಲೆ ಬಂದಿದ್ದೀವಿ ವಿಡಿಯೋ ಮಾಡೋಕ್ಕೆ. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಆ್ಯಂಡ್ ಏನಂದರೆ ಎಳ್ಳು ಬೆಲ್ಲ ಎಲ್ಲನೂ ಆಲ್ರೆಡಿ ಆಮೇಲೆ ಕಟ್ ಮಾಡಿದ್ದೀವಿ ಗೈಸ್. ತೋರ್ಸೆ ನೋಡಿ, ಬೆಲ್ಲ ಕಟ್ ಮಾಡಿದ್ದೀವಿ. ವಿಡಿಯೋ ಮಾಡೋಕ್ಕೆ ಎಲ್ಲ ಬಟ್ಟೆ ಒಣಗಾಕ್ಬಿಟ್ಟಿದ್ದಾರೆ ಗೈಸ್. ಯಾರ್ಯಾರು ಮನೆಯವ್ರು, ನಮ್ಮ ಮನೆಯದು ಅಲ್ಲ, ಎಲ್ಲ ನೆತ್ತಾಕಕ್ಕೆ ಏನು ಮಾಡೋದು ಅಂತ ಗೊತ್ತಾಯ್ತಲ್ಲ. ಆ್ಯಂಡ್ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಗೈಸ್, ಮರಿಬೇಡಿ.
ಪೂರ್ತಿ ತೋರಿಸ್ತೀವಿ ಕೊಡಿ.
ಪೂರ್ತಿ ಬೇಡ ಇದು ನೋಡಿ, ಲೂಸು ಬ್ಲೌಸ್ ಸ್ವಲ್ಪ
ಏಯ್,
ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್, ನಾನು ಚೆನ್ನಾಗಿ ಕಾಣಿಸ್ತಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬಾಯ್. ಅಯ್ಯೋ ವಿಡಿಯೋ ಆನ್ ಆಗಿ ಆನ್ ಆಗೈತೆ. ಓಕೆ ಬಾಯ್. ನಾವು ವಿಡಿಯೋ ಮಾಡಿಕೊಂಡು ಆಮೇಲೆ ಸಿಗ್ತೀವಿ. ಆ್ಯಂಡ್ ನಾನು ಯಾವ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಕ್ಯೂರಿಯಾಸಿಟಿ ಇದ್ದರೆ ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಆ್ಯಂಡ್ ನಾನು ಯೂಟ್ಯೂಬ್ ಚಾನಲ್ ಶಾರ್ಟ್ಸ್ ಎಲ್ಲ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಬಾಯ್ ಬಾಯ್. ಸೊ ಇವಾಗ ವಿಡಿಯೋ ಎಲ್ಲ ಮಾಡಾಯಿತು ಸಂಕ್ರಾಂತಿ ಹಬ್ಬಕ್ಕೆ. ಮಾ ಆಫ್ ಮಾಡು. ನಾನು ಡ್ರೆಸ್ ಚೇಂಜು ಕೂಡ ಆಲ್ರೆಡಿ ಮಾಡಿಬಿಟ್ಟೆ. ತುಂಬ ಬಿಸಿಲು ಸೆಕೆ ಆಯ್ತಾಯಿತು. ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಸ್ಪ್ಲಿಟೇಸ್ನ ತೆಗ್ಸಕ್ಕೆ ಹೋಯ್ತೀವಿ. ಛೀ, ಇವರ ತಂಗಿ ಮತ್ತು ನಾನು ಸ್ಪ್ಲಿಟೇಸ್ನ ತೆಗಿಸ್ತೀವಿ, ಇವಳೇನು ತೆಗ್ಸಲ್ಲ,
ನಾನು ಜಿಪ್ನಿ.
ಜಿಪ್ನಿ ಇವಳು ಅಷ್ಟೇ. ನಿಮ್ಮ ಮನದಾಳದ ಮಾತು. ವಿಡಿಯೋ ಹೆಂಗೆ ಬಂದಿದೆ?
ಎಲ್ಲ ಸೂಪರ್ ಗೊಂಬೆ ಥರ ಕಾಣಿಸ್ತಾ ಇದ್ದಾರೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಅಷ್ಟೇ.
ಅಷ್ಟೇ ಗೈಸ್. ಮತ್ತೆ ಸ್ಪ್ಲಿಟೇಸ್ ತೆಗ್ಸಕ್ಕೆ ಹೋಗ್ತೀನಲ್ಲ, ಅಲ್ಲಿ ಸಿಗ್ತೀನಿ. ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ನೋಡಿ ಸ್ಪ್ಲಿಟೇಸ್ ತೆಗಿಸ್ತಾ ಇರೋದು. ಸಾಂಗ್ ಆಫ್ ಮಾಡೆ.
ಇವಳಿಗೆ ಸ್ಪ್ಲಿಟೇಸ್ ತೆಗಿಸ್ತಾ ಇರೋದು. ಆಯ್ ಮಾಡು, Just ಆಯ್ ಮಾಡು.
Please.
ಹಾಯ್. ಸೊ ಸ್ಪ್ಲಿಟೇಸ್ ತೆಗ್ಸಿ ಆಯಿತು. ನನಗೇನು ಇಷ್ಟ ಆಗಲಿಲ್ಲ ಸ್ಪ್ಲಿಟೇಸ್ ತೆಗ್ಸಿದ್ದು. ಸೊ ಅಲ್ಲಿ ಯಾರೂ ಹೋಗಬೇಡಿ, ಮನೇಲೇ ತಕ್ಕೊಳ್ಳಿ. ಅದನ್ನು ಹೆಂಗೆ ತೆಗಿಯೋದು ಅಂತ ನಾನು ಒಂದು ವೀಡಿಯೋ ಮಾಡ್ತೀನಿ, ಅದನ್ನು ನೋಡಿ ಅಲ್ವಮ್ಮ? ನಿಂಗೆ ಇಷ್ಟ ಆಯಿತಾ?
Yes, of course. Waste of money.
Waste money ಅಷ್ಟೇ. ವರ್ಷ ನಿನಗೆ ಇಷ್ಟ ಆಯಿತಾ?
ಎಷ್ಟಾಯ್ತು ಅಂತ?
ಸ್ಪ್ಲಿಟೇಸ್ ತೆಗ್ಸಿದ್ದು ಇಷ್ಟ ಆಯಿತಾ?
ಪರವಾಗಿಲ್ಲ.
ಮನಿ ಇದು
ಎಪ್ಪತ್ತೈದು ರೂಪಾಯಿ ಆದರೂ ಜಾಸ್ತಿ ಆಯಿತು.
ಬೇರೆ ಕಡೆ ಎಲ್ಲ ಜಾಸ್ತಿ, ಇಲ್ಲಿ ಕಡಿಮೆ, ಪರವಾಗಿಲ್ಲ ಬೇರೆ ಕಡೆ ಹೋಲ್ಸ್ಕೊಂಡ್ರೆ ಅಷ್ಟೇ ಗೈಸ್. ಬಾಯ್ ಬಾಯ್. ಇವಾಗ ಸ್ಪ್ಲಿಟೇಸ್ ಎಲ್ಲ ತೆಗ್ಸಿ ಆವಾಗಲೇ ಬಂದ್ವಿ ನಾವು ಮನೆಗೆ. ಆ್ಯಂಡ್ ಊಟ ಕೂಡ ಮಾಡಿ ನಿದ್ದೆ ಮಾಡಿ ಎಲ್ಲ ಆಯಿತು.
I I
subscribe ಮಾಡ್ಕೊಳ್ಳಿ ಅಂತ ಹೇಳು.
ಸಬ್
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಮಾಡಿ, ಲೈಕ್ ಮಾಡಿ, ಆ್ಯಂಡ್ ನಮ್ಮಮ್ಮ ಇವಾಗ ಬೆಲ್ಲ ಕಟ್ ಮಾಡ್ತಿದ್ದಾರೆ ಗೈಸ್, ಬೆಲ್ಲ ಕಟ್ ಮಾಡ್ತಿದ್ದಾರೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಸಂಕ್ರಾಂತಿ ಹಬ್ಬದ
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಆಶಯಗಳು.
ಈ ವಿಡಿಯೋ ಸಂಕ್ರಾಂತಿ ಹಬ್ಬ ಆದಮೇಲೂ ಬರ್ಬೋದು, ಇಲ್ಲ ಆಗೋದಕ್ಕಿಂತ ಮುಂಚೆ ಬರ್ಬೋದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.